ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮಗೆಲ್ಲರಿಗೂ Smart Study Academy ಚಾನಲ್ಗೆ ಸ್ವಾಗತ. ಸೊ ಇವತ್ತು ಬಂದ್ಬಿಟ್ಟು ನಾವು ಯೂಟ್ಯೂಬ್ ಒಳಗಡೆ ಇರೋ ವಿಡಿಯೋಸ್ ಏನಿದೆ ಅಲ್ವಾ, ಡೌನ್ಲೋಡ್ ಯಾವ ಥರ ಮಾಡ್ಕೊಳ್ಳೋದು ಅದನ್ನು ನಾವು ನೋಡೋಣ. ಓಕೆ, ಸೊ ನಮ್ಮ ಚಾನಲ್ನ ಯಾವ ಥರ ಡೌನ್ಲೋಡ್ ಮಾಡಬೇಕು ಮತ್ತು ಬೇರೆ ಚಾನಲ್ ವಿಡಿಯೋಸ್ನ ಯಾವ ಥರ ಡೌನ್ಲೋಡ್ ಮಾಡಬೇಕು ನೋಡೋಣ, ಸರಿನಾ? ಅದರಲ್ಲಿ ಮೊದಲನೇದಾಗಿ ಬಂದ್ಬಿಟ್ಟು ಇದು ನನ್ನ ಚಾನಲ್ ಡ್ಯಾಶ್ ಬೋರ್ಡ್. ಈ ಡ್ಯಾಶ್ ಬೋರ್ಡ್ ಒಳಗಡೆ ಈಗ ನಾವು ಏನು ಮಾಡೋಣ ಅಂದರೆ, ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡಿ ಕಂಟೆಂಟ್ ಅಂತ ಇದೆ. ಓಕೆ, ಸೊ ಈ ಕಂಟೆಂಟ್ನ ಕ್ಲಿಕ್ ಮಾಡಿ. ಕಂಟೆಂಟ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೇನು ಬರುತ್ತೆ ಅಂದರೆ ಏನೆಲ್ಲ ಕಂಟೆಂಟ್ ಇದೆ ಇದರಲ್ಲಿ ಕಾಣುತ್ತೆ ನಿಮಗೆ. ಸೊ ನಾನು ಏನು ಮಾಡ್ತೀನಿ, ಇಲ್ಲಿ ಮೇಲ್ಗಡೆ ನೋಡಿ video, shorts, live, post, playlist ಅಂತ ಇದೆಲ್ಲ. ನಾನು ಫಸ್ಟ್ ಪ್ಲೇಲಿಸ್ಟ್ ಒಳಗಡೆ ಹೋಗ್ತೀನಿ. ಪ್ಲೇಲಿಸ್ಟ್ ಒಳಗಡೆ ಯಾವ್ದ್ಯಾವ್ದು playlist, particular playlist video download ಮಾಡಬೇಕು ನಾನು ನೋಡ್ತೀನಿ ಇಲ್ಲಿ. ಉದಾಹರಣೆಗೆ ಇಲ್ಲಿ ನೋಡಿ, ನನಗೆ list of council of ministers ಇದು ಬಂದ್ಬಿಟ್ಟು ಹಿಂದಿಯಲ್ಲಿದೆ. ಸೊ ನಾನು ಹಾಂ ಇದು ಇಂಗ್ಲೀಷ್ ಇದೆ ನೋಡಿ, important days in India and world January to December ಅಂತ ಇದೆ. ನಾನೇನು ಮಾಡ್ತೀನಿ, ಈ ಪ್ಲೇಲಿಸ್ಟ್ ಒಳಗಡೆ ವಿಡಿಯೋಸ್ ಅಂತ ಒಂದಿದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ತೀನಿ ನಾನು. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನನಗೇನು ಬರುತ್ತೆ ಅಂದರೆ ಈ ಥರ ಎಲ್ಲ ವಿಡಿಯೋಸ್ ಬರುತ್ತೆ. ಸೊ ಇದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಇಂಪಾರ್ಟೆಂಟ್ ಡೇಸ್ ಇನ್ ಡಿಸೆಂಬರ್ ಅಂತ ಇದೆಲ್ಲ, ಇದನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದ ತಕ್ಷಣ ನೋಡಿ ನನಗೇನು ಬರುತ್ತೆ, ಇಲ್ಲಿ ಒಂದು ಆಪ್ಷನ್ ಬರುತ್ತೆ ಡೌನ್ಲೋಡ್ ಅಂತ. ನೀವು ಒಂದ್ಸಲ ಈ ಡೌನ್ಲೋಡ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ಮೇಲ್ಗಡೆ ಇಲ್ಲಿ ಡೌನ್ಲೋಡ್ ಸ್ಟಾರ್ಟ್ ಆಯಿತು. ಸೊ ಇದರಲ್ಲಿ ನಾವು ಏನು ಮಾಡ್ಬೇಕಂದ್ರೆ, ಈಗ ನೋಡಿ ನಾವು ಡೌನ್ಲೋಡ್ ಮಾಡಬೇಕಾದ್ರೆ ಈ ವಿಡಿಯೋ ಸೈಜ್ ಬಂದ್ಬಿಟ್ಟು ಉದಾಹರಣೆಗೆ ಒಂದು ತ್ರೀ ಹಂಡ್ರೆಡ್ ಎಮ್ ಬಿ ಇದೆ ಅಂತ ಅಂದ್ಕೊಳ್ಳಿ. ಆಮೇಲೆ ನಾವು ಡೌನ್ಲೋಡ್ ಮಾಡಿದ ತಕ್ಷಣ ನಮಗೆ ಸೇಮ್ ಸೈಜ್ ಇರಲ್ಲ. ಎಷ್ಟಿರುತ್ತೆ ಅಂದರೆ ಇಲ್ಲಿ ಇಲ್ಲಿ ನೋಡಿ ನೀವು ನೋಡ್ಬೋದು nineteen point three M B ಅಂತ ಇರುತ್ತೆ. ಅಂದರೆ ಇದು ಕಂಪ್ರೆಸ್ಡ್ ಫಾರ್ಮೆಟಲ್ಲಿ ಇರುತ್ತೆ ಡೌನ್ಲೋಡ್ ಮಾಡಿರ್ತಕ್ಕಂಥದ್ದು. ಸೊ ಇದು ಓಪನ್ ಮಾಡಿಬಿಟ್ಟು ನಾವು ನೋಡ್ಬೋದು. ಇದು ನೋಡಿ important days in December download ಆಗಿದೆ. ನಾನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ತಕ್ಷಣ ಸ್ವಲ್ಪ ನಮಗೆ ವಿಡಿಯೋ ಕ್ಲಾರಿಟಿ ಏನಿದೆ ಅಲ್ವಾ, ಸೆವೆನ್ ಟ್ವೆಂಟಿ ಮೆಗಾ ಪಿಕ್ಸೆಲ್ ಅಂತ ನಾವೇನು ಹೇಳ್ತೀವಲ್ಲ, ಇದರಲ್ಲಿ ಬರೋದು ಪರವಾಗಿಲ್ಲ, ಇದು ನಾವು ನೋಡ್ಬೋದು,
Important days in December, national and international. December, the twelfth month of the year, is the last month with a length of thirty-one days.
ಪರವಾಗಿಲ್ಲ, ನಮಗೆ ಅಕ್ಷರ ಎಲ್ಲ ಕ್ಲಿಯರಾಗಿ ಕಾಣ್ತಾ ಇದೆ, ಮ್ಯಾನೇಜಬಲ್ ಇದೆ.
Sustainable soil management for food security.
Okay, ಇದು ಏನಾಯ್ತಂದ್ರೆ ನಮ್ಮ ಓನ್ ಚಾನಲ್ದು ನಮ್ಮ ವಿಡಿಯೋಸ್ ಏನಿದೆ ಅಲ್ವಾ, ಇದು ಡೌನ್ಲೋಡ್ ಮಾಡೋದು ನಾವು ನೋಡ್ಕೊಂಡ್ವಿ. ಮತ್ತು ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ. ಇದರಲ್ಲಿ ಇನ್ನೊಂದು ಸೆಕೆಂಡ್ ಮೆಥಡ್ ಯಾವ ಥರ ನಾವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ, ಈಗ ಉದಾಹರಣೆಗೆ ನಾವೇನು ಮಾಡೋಣ ಅಂದರೆ ಡ್ಯಾಶ್ ಬೋರ್ಡಿಗೆ ಹೋಗೋಣ. ಓಕೆ, ಡ್ಯಾಶ್ ಬೋರ್ಡಲ್ಲಿ ಹೋದ ತಕ್ಷಣ ಸ್ವಲ್ಪ ಕೆಳಗಡೆ ಬನ್ನಿ. ಕೆಳಗಡೆ ಬಂದ ತಕ್ಷಣ ಹಾಂ ಇಲ್ಲಿ ಕಂಟೆಂಟಿಗೆ ಕ್ಲಿಕ್ ಮಾಡಿ. ಕಂಟೆಂಟಿಗೆ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಕೆಳಗಡೆ ಬನ್ನಿ, ಕೆಳಗಡೆ ಸ್ಕ್ರಾಲ್ ಮಾಡಿ. ಮಾಡಿದ ತಕ್ಷಣ ನೋಡಿ ರೋಸ್ ಪರ್ ಪೇಜ್ ಥರ್ಟಿ ಅಂತ ಇದೆ, ಅಂದರೆ ಥರ್ಟಿ ವೀಡಿಯೋಸ್ ಬರುತ್ತೆ ಅಂತ ಅರ್ಥ. ಸೊ ನಾನೇನು ಮಾಡ್ತೀನಿ ಅಂದರೆ ಫಿಫ್ಟಿ ಕೊಡ್ತೀನಿ, ಅಂದರೆ ಇನ್ನೂ ಜಾಸ್ತಿ ನನಗೆ ವೀಡಿಯೋಸ್ ಕೆಳಗಡೆ ಬರುತ್ತೆ.
ಓಕೆ, ಇಲ್ಲಿ ಇದು ಯಾವುದಾದ್ರೂ ಇದು ಪರ್ಟಿಕ್ಯುಲರ್ ವಿಡಿಯೋ ನಾನು ಡೌನ್ಲೋಡ್ ಮಾಡಬೇಕಂದ್ರೆ ನಾನು ನೋಡಿ ಎರಡು ಆಪ್ಷನ್ ಇದೆ. ಒಂದು ಏನು ಮಾಡ್ಬೋದು ಅಂದರೆ ಈ ಥರ ಸೆಲೆಕ್ಟ್ ಮಾಡ್ಬೋದು, ಬಾಕ್ಸಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಮೋರ್ ಆಪ್ಷನ್ ಅಂತ ಇರುತ್ತೆ, ಇಲ್ಲಿ ಡೌನ್ಲೋಡ್ ಆದರೂ ಮಾಡ್ಬೋದು ಒಂದು. ಇಲ್ಲಾಂದ್ರೆ ಏನು ಮಾಡ್ಬೋದು ಅಂದರೆ ಇನ್ನೊಂದು ಆಪ್ಷನ್, ಈ ವಿಡಿಯೋ ಏನಿದೆ ಅಲ್ವಾ ಇದನ್ನೇ ಡೈರೆಕ್ಟ್ ಒಂದ್ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ವಿಡಿಯೋ ಸೆಕ್ಷನ್, ವಿಡಿಯೋ ಡೀಟೇಲ್ಸ್ ಇದು ಓಪನ್ ಆಯಿತು. ಇಲ್ಲಿ ನೋಡಿ, ಇಲ್ಲ ಇಲ್ಲ ರೈಟ್ ಸೈಡಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಇದೆ ಅಲ್ವಾ, ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಡೌನ್ಲೋಡ್ ಅಂತ ಇನ್ನೊಂದು ಆಪ್ಷನ್ ಇದೆ, ಈ ಥರನೂ ಮಾಡ್ಬೋದು. ಸೊ ಎರಡು ಮೆಥಡ್ ಇದೆ. ಓಕೆ, ಸೊ ಇದನ್ನು ಏನಾಗುತ್ತೆ ಅಂದರೆ ಡೌನ್ಲೋಡ್ ಆಗ್ತಾ ಇದೆ ನೋಡಿ ಮೇಲ್ಗಡೆ. ಡೌನ್ಲೋಡ್ ಆದ ತಕ್ಷಣ ನೀವೇನು ಮಾಡಿ ಓಪನ್ ಮಾಡ್ಬೋದು. ನೋಡಿ ಇದಾಯ್ತು ಇದು. ಸೊ ಇದನ್ನು ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ಡಬಲ್ ಕ್ಲಿಕ್ ಮಾಡಿ.
जून माह के महत्वपूर्ण दिन।
ಇದು ನೋಡಿ, ಇದು ಹಿಂದಿ ವಿಡಿಯೋ ಇದು.
विश्व साइकिल दिवस तीन जून अप्रैल दो हज़ार अठारह में संयुक्त राष्ट्र महा विश्व पर्यावरण दिवस मान में मनाए जाने वाले समान समारोहों का पूरक है, जैसे कि मदर्स डे और कुछ देश।
ಈ ವಿಡಿಯೋ ಸಹ ಕಂಪ್ರೆಸ್ಡ್ ಆಗಿದೆ, ಬಟ್ ಆದ್ರೂ ಪರವಾಗಿಲ್ಲ, ವಿಡಿಯೋ ಕ್ಲಾರಿಟಿ ನಮಗೆ ಚೆನ್ನಾಗಿ ಕಾಣ್ತಾ ಇದೆ, ಸರಿನಾ? ಸೊ ಇದು ಒಂದು ಮೆಥಡ್ ಆಯಿತು. ಇದೇನಂದ್ರೆ ನಮ್ಮ ವಿಡಿಯೋಸ್, ನಮ್ಮ ಚಾನಲ್ದು ನಮ್ಮ ವಿಡಿಯೋಸ್ ನಾವು ಎರಡು ಕಡೆಯಿಂದ ನಾವೇನು ಮಾಡ್ಬೋದು, ಡೌನ್ಲೋಡ್ ಮಾಡ್ಬೋದು. ಓಕೆ, ಈಗ ಬೇರೆ ಚಾನಲಿಂದ ಯಾವ ಥರ ಡೌನ್ಲೋಡ್ ಮಾಡೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಬೇರೆ ಚಾನಲ್ ವಿಡಿಯೋ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು. ಈಗ ನೋಡಿ, ಉದಾಹರಣೆಗೆ ನನಗೆ ಯಾವುದಾದ್ರೂ ಒಂದು ಸಾಂಗ್ ಡೌನ್ಲೋಡ್ ಮಾಡಬೇಕಂತ ಅಂದ್ಕೊಳ್ಳಿ. ನಾನು ರಾಜ್ಕುಮಾರ್ ರಾಜ್ಕುಮಾರ್ ಗಂಧದ ಗುಡಿ ಸಾಂಗ್ ಅಂತ ನಾನು ಇಲ್ಲಿ ಟೈಪ್ ಮಾಡ್ತೀನಿ, ಸರಿನಾ?
Only twenty-nine rupees, six days Vedic Maths Summer Camp.
So ನಾನು ಏನು ಮಾಡ್ತೀನಿ ಅಂದರೆ ಇದನ್ನು ಒಂದ್ಸಲ ಕ್ಲಿಕ್ ಮಾಡ್ತೀನಿ.
Don't calculate in a slow way.
ಕ್ಲಿಕ್ ಮಾಡಿದ ತಕ್ಷಣ ಫಸ್ಟ್ ಬರೋದು ಅಡ್ವರ್ಟೈಸ್ಮೆಂಟ್. ನನಗೆ ನೋಡಿ ಇದು ಈ ಸಾಂಗ್ ನಾನು ಡೌನ್ಲೋಡ್ ಮಾಡ್ಬೇಕಂದ್ರೆ ಇಲ್ಲಿ ನನಗೆ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇರುತ್ತೆ ಕೆಳಗಡೆ. ಸಪೋಸ್ ನಿಮಗೆ ಏನಾದರೂ ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತ ಆಪ್ಷನ್ ಬಂದಿಲ್ಲ ಅಂದರೆ ಇಲ್ಲಿ ತ್ರೀ ಡಾಟ್ಸ್ ಇದೆ ನೋಡಿ, ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೂ ನಿಮಗೆ ಡೌನ್ಲೋಡ್ ಅಂತ ಆಪ್ಷನ್ ಬರುತ್ತೆ. ನಾನೇನು ಮಾಡ್ತೀನಿ, ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ನನಗೆ ಲೋ ಪಿಕ್ಚರ್ ಕ್ಲಾರಿಟಿ ಬೇಕಾ ಅಥವಾ ಸ್ಟ್ಯಾಂಡರ್ಡ್ ಪಿಕ್ಚರ್ ಕ್ಲಾರಿಟಿ ಬೇಕಾ ಅಂತ ಬರುತ್ತೆ. ನೋಡಿ, ಇಲ್ಲಿ ಸ್ಟ್ಯಾಂಡರ್ಡ್ ಪಿಕ್ಚರ್ ಕ್ಲಾರಿಟಿ ಅಂದರೆ ಫೋರ್ ಏಯ್ಟಿ ಪಿಕ್ಸೆಲ್ ಅಂತ ಬರುತ್ತೆ. ಸೊ ನಮಗೆ ಅದಕ್ಕಿಂತ ಸ್ವಲ್ಪ ಕ್ಲಾರಿಟಿ ಜಾಸ್ತಿ ಬೇಕು ಅಂದರೆ ಇಲ್ಲಿ ನೋಡಿ high definition seven twenty pixel ಅಥವಾ full H D one zero eight zero pixel ಬೇಕಂದರೆ ಇದು ಯೂಟ್ಯೂಬ್ ಯಾರು ಪ್ರೀಮಿಯಂ ತೊಗೊಂಡಿರ್ತಾರಲ್ವ ಅವ್ರಿಗೆ ಮಾತ್ರ ಇದು ಆಪ್ಷನ್ ಬರುತ್ತೆ. ಓಕೆ, ಸೊ ನಾನೇನು ಮಾಡ್ತೀನಿ, ಸ್ಟ್ಯಾಂಡರ್ಡ್ ಆಪ್ಷನ್ನ ಸೆಲೆಕ್ಟ್ ಮಾಡಿಬಿಟ್ಟು ಡೌನ್ಲೋಡ್ ಅಂತ ಕೊಡ್ತೀನಿ. ಡೌನ್ಲೋಡ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ನೋಡಿ ಡೌನ್ಲೋಡಿಂಗ್ ಅಂತ ಬರುತ್ತೆ. ಸೊ ನನಗೆ ಇದು ಇದೇನು ಚಾನಲ್ ಇದೆ ಅಲ್ವಾ, Smart Study Academy channel ಒಳಗಡೆನೆ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಒಳಗಡೆ ನನಗೆ ನನಗೆ ಕಾಣುತ್ತೆ. ಅದು ಯಾವ ಥರ ನೋಡ್ಬೋದು ಅಂದರೆ ಇಲ್ಲಿ ನೋಡಿ, ನಿಮಗೆ ಮೇಲ್ಗಡೆ ಲೆಫ್ಟಲ್ಲಿ ತ್ರೀ ಲೈನ್ಸ್ ಬರುತ್ತಲ್ವ, ಇದನ್ನು ಕ್ಲಿಕ್ ಮಾಡಿ. ಓಕೆ, ಇದೆಲ್ಲ ನಾನು ಡೌನ್ಲೋಡ್ ಮಾಡಿರ್ತಕ್ಕಂಥ ವಿಡಿಯೋಸ್. ಅದೇ ಥರ ನನಗೆ ಬೇರೆ ಯಾವುದಾದ್ರೂ ಮತ್ತು ಬೇರೆದು ಯಾವುದಾದ್ರೂ ನನಗೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಬೇಕಂದರೆ learn Java program for beginners, ಇದು ನೋಡಿ, ಇದು ಒಂದು ವಿಡಿಯೋ ಇದೆ. ಸೊ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಒಂದ್ಸಲ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ತಕ್ಷಣ ಈ ವಿಡಿಯೋ ನನಗೆ ಡೌನ್ಲೋಡ್ ಆಪ್ಷನ್ ನೋಡಿ, ಇದನ್ನು ಬರ್ತಾ ಇದೆ ನನಗೆ ಕೆಳಗಡೆ ಬರ್ತಾ ಇದೆ ಅಲ್ವಾ ಡೌನ್ಲೋಡ್ ಅಂತ.
हाय एवरीवन, कैसे हैं आप सभी लोग। और इस वीडियो के अंदर हम आप
Java tutorial for beginners, learn Java in two hours ಅಂತ ಇದೆ. ಇದನ್ನು ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆಪ್ಷನ್ ಬರುತ್ತೆ ಇಲ್ಲಿ. ಸೊ ಏನಾಗುತ್ತೆ, ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ, ಸ್ವಲ್ಪ ಸೈಜ್, ಇದು ವಿಡಿಯೋ ಲೆಂತ್ ಮಾತ್ರ ಟೂ ಅವರ್ಸ್ ಇದೆ ನಿಮಗೆ. ಸ್ಟ್ಯಾಂಡರ್ಡ್ ಒಳಗಡೆ ಸೈಜ್ ಎಷ್ಟು ಬರುತ್ತೆ ಅಂದರೆ two thirty eight M B ಇದೆ. ಓಕೆ, ಮತ್ತು ಫುಲ್ ಎಚ್ ಡಿ ಅಂದರೆ five fifty three M B ಇರುತ್ತೆ. ಬಟ್ ಆ್ಯಕ್ಚುಲಿ ಇದು ಒರಿಜಿನಲ್ ಆಗಿ ಇವ್ರು ಏನು ಡೌನ್ಲೋಡ್ ಅಪ್ಲೋಡ್ ಏನು ಮಾಡ್ತಾರಲ್ವ video, two G B two hours length ಇದೆ ಅಂದರೆ, ಬಟ್ ಸೈಜ್ ತುಂಬ ಇರುತ್ತೆ. ಇಲ್ಲಿ ನೋಡಿ, ಹೈ ಡೆಫಿನೇಷನು ನೀವು ನೋಡ್ಬೋದು ಎಷ್ಟಿದೆ. ಬಟ್ ಏನಾಗುತ್ತೆ ಅಂದರೆ ನಾವು ಏನಾದರೂ ಡೌನ್ಲೋಡ್ ಮಾಡೋಕೆ ಹೋಗ್ತೀವಲ್ವ, ನಮಗೆ ಒರಿಜಿನಲ್ ಕ್ಲಾರಿಟಿ ಬರಲ್ಲ, ಸ್ವಲ್ಪ ಕಂಪ್ರೆಸ್ಡ್ ಆಗಿರುತ್ತೆ, ಸರಿನಾ? ಮತ್ತು ನಿಮಗೆ ಕೆಲವು ಸಾಂಗ್ಸ್ ಏನಾದರೂ ಬೇಕಾಗಿರುತ್ತೆ ಅಂತ ಅನ್ಕೊಳ್ಳಿ, ಅದನ್ನು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಈಗ ರಾಜಕುಮಾರ ರಾಜಕುಮಾರ ಪುನೀತ್ ರಾಜ್ಕುಮಾರ್ ಸಾಂಗ್, ಇದರಲ್ಲಿ ನಾನು ಯಾವುದಾದ್ರೂ ಇದು ಒಂದು ಹಾಡಿದೆ ನೋಡಿ, ಇದನ್ನು ನಾನು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಇದ್ರ ಮೇಲ್ಗಡೆ ನಾನು ಕ್ಲಿಕ್ ಮಾಡ್ತೀನಿ. ಫಸ್ಟು ಸ್ಟಾರ್ಟಿಂಗ್ ನಿಮಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ ಕೆಲವೊಂದು ವೀಡಿಯೋಸಿಗೆ, ಕೆಲವೊಂದು ವೀಡಿಯೋಸ್ ಆಧಾರನೇ ಡೈರೆಕ್ಟಾಗಿ ಪ್ಲೇ ಆಗುತ್ತೆ ಇದು ನೋಡಿ. ಸೊ ಇದು ಸ್ಟಾರ್ಟ್ ಆಯ್ತಲ್ವಾ. ಸೊ ನನಗೆ ಇಲ್ಲಿ ನೋಡಿ ಕೆಳಗಡೆ ನನಗೆ ಡೌನ್ಲೋಡ್ ಅಂತ ಆಪ್ಷನ್ ಇದೆ, ನಾನು ಏನು ಮಾಡ್ತೀನಿ, ಕ್ಲಿಕ್ ಮಾಡ್ತೀನಿ. ಸೊ ಇದು ನಮಗೆ ಇದು ಡೌನ್ಲೋಡ್ ಆಪ್ಷನ್ ಇದೆ ಯಾವಾಗ ನಮಗೆ ಯೂಸ್ ಆಗುತ್ತೆ ಅಂದರೆ, ಈಗ ನಿಮ್ಮ ಇಂಟರ್ನೆಟ್ ಇರಲಿ ನಿಮ್ಮ ಸಿಸ್ಟಮಲ್ಲಿ ಅಥವಾ ಇಂಟರ್ನೆಟ್ ಇರದೇ ಇರಲಿ, ನೀವು ಏನು ಮಾಡ್ಬೋದು ಅಂದರೆ ಇದು ಡೌನ್ಲೋಡ್ ಆಪ್ಷನ್ ಇದು ನೋಡಿ, ನನಗೆ ಪ್ರೀಮಿಯಮ್ ಇದ್ದರೆ ಮಾತ್ರ ಬರುತ್ತೆ ಇದು, ಸ್ಟ್ಯಾಂಡರ್ಡ್ ಮತ್ತು ಹೈ, ನಾರ್ಮಲಿಗೆ ಇದು ಬರಲ್ಲ. ಅಂದರೆ ಇದು ಜಸ್ಟ್ ನಾವು ನೋಡ್ಬೋದು ಒಂದು ಅರ್ಥ. ಸೊ ಏನು ಮಾಡಿ ಬೇರೆ ನೋಡೋಣ ವಿಡಿಯೋ. ಇದು ಒಂದು ವಿಡಿಯೋ ನಾನು ಏನು ಮಾಡಿದ್ದೆ ಅಂದರೆ Upendra song ಅಂತ, ಇದು ನಾನು ಡೌನ್ಲೋಡ್ ಮಾಡೋಕ್ಕೆ try ಮಾಡೋಣ.
Welcome, my fellow developers. Software development is incomplete without S O L I D, solid.
ಇದು ನೋಡಿ starting ಸ್ಟಾರ್ಟಿಂಗ್ ನನಗೆ ಏನು ಬಂತು, ಅಡ್ವರ್ಟೈಸ್ಮೆಂಟ್ ಬಂತು. ಇದನ್ನು ಏನು ಮಾಡಿ ಅಂದರೆ ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಇದೆ, ಇದನ್ನು ನೋಡೋಣ ನಮಗೆ ಡೌನ್ಲೋಡ್ ಆಗುತ್ತಾ ಅಥವಾ ಇಲ್ಲ ಅಂತ. ಬರ್ತಾ ಇದೆ ನೋಡಿ, ಸ್ಟ್ಯಾಂಡರ್ಡ್, ಲೋ ಮತ್ತು ಪ್ರೀಮಿಯಂ ಆಪ್ಷನ್. ಸೊ ನಾನೇನು ಮಾಡೋಣ, standard option fifteen M B ಇದೆ, ಡೌನ್ಲೋಡ್ ಅಂತ ಕೊಡ್ತೀನಿ. ಓಕೆ, ನೋ ಪ್ರಾಬ್ಲಮ್, ಡೌನ್ಲೋಡ್ ಆಗ್ತಾ ಇದೆ ನನಗೆ. ಸೊ ಡೌನ್ಲೋಡ್ ಕಂಪ್ಲೀಟ್ ಆದಮೇಲೆ ವ್ಯೂ ಅಂತ ಆದರೂ ಕೊಡ್ಬೋದು. ಇಲ್ಲಿ ನೋಡಿ, ಇದು ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇದೆ. ಇದು ನಮಗೆ ಯಾವಾಗ ಯೂಸ್ ಆಗುತ್ತೆ ಅಂದರೆ, ಈಗ ನಿಮ್ಮ ಸಿಸ್ಟಮಲ್ಲಿ ಇಂಟರ್ನೆಟ್ ಇರಲಿ ಅಥವಾ ಇಂಟರ್ನೆಟ್ ಇರದೇ ಇರಲಿ, ಇದು ಡೌನ್ಲೋಡ್ ಅಂತ ಆಪ್ಷನ್ ಏನಿದೆ ಅಲ್ವಾ, ಇದರಲ್ಲಿ ನಿಮಗೆ ಇಂಟರ್ನೆಟ್ ಇಲ್ಲ ಅಂದ್ರೂ ಇದೆಲ್ಲ ವಿಡಿಯೋಸ್ ನೀವು ನೋಡ್ಬೋದು. ಇದು ಒಂದು ಅಡ್ವಾಂಟೇಜ್ ನಿಮಗೆ. ಕೆಲವು ಸ್ಟೂಡೆಂಟ್ಸ್ ಎಲ್ಲ ಏನು ಮಾಡ್ತಾರೆ ಅಂದರೆ, ಇಂಟರ್ನೆಟ್ಗೋಸ್ಕರ ಯಾವುದಾದ್ರೂ ಅವ್ರ ಲ್ಯಾಪ್ಟಾಪ್ ವೈಫೈ ಕನೆಕ್ಷನ್ ಎಲ್ಲಿರುತ್ತಲ್ಲ ಅಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ, ಕೆಲವು ಅವ್ರ ಇನ್ಫಾರ್ಮೇಟಿವ್ ವಿಡಿಯೋಸ್ ಎಲ್ಲ ಡೌನ್ಲೋಡ್ ಮಾಡ್ಕೊಳ್ತಾರೆ, ಆಮೇಲೆ ಅವ್ರ ಫ್ರೀ ಟೈಮ್ ಇದ್ದಾಗೆಲ್ಲ ನೋಡ್ಕೊಳ್ತಾರೆ, ಸರಿನಾ? ಸೊ ಇದೊಂದು ಬೆಸ್ಟ್ ಆಪ್ಷನ್ ಇದೆ ನಿಮಗೆ. ಸೊ ಫ್ರೆಂಡ್ಸ್, ಮತ್ತೆ ನಿಮಗೆ ಏನಾದರೂ ಈ ಥರದ್ದು ಇನ್ಫಾರ್ಮೇಟಿವ್ ವಿಡಿಯೋಸ್ ಬೇಕು, ಪರ್ಟಿಕ್ಯುಲರ್ ಇದೇ ಟಾಪಿಕ್ ಬಗ್ಗೆ ಬೇಕು, ಯೂಟ್ಯೂಬ್ ಬಗ್ಗೆ ಅಥವಾ computer hardware networking, computer tips ಬಗ್ಗೆ ಬೇಕಂದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ಆ ಥರ ವೀಡಿಯೋಸ್ನ ನಿಮಗೆ ನೆಕ್ಸ್ಟ್ ವಿಡಿಯೋ ಒಳಗಡೆ ಹಾಕ್ತೀನಿ. Okay, thank you.